ವಾಹನಂ ವೃಷಭೋ ಯಸ್ಯ ವಾಸುಕಿಃ ಕಂಠಭೂಷಣಂ ವಾಮೇ ಶಕ್ತಿಧರಂ ದೇವಂ ವಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಕತೆಗಳನ್ನು, ವಿಚಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ಸನತ್ಕುಮಾರರು ಸಾಕ್ಷಾತ್ ಭಗವಂತ ಪರಶಿವನಿಂದ ಹೇಳಲ್ಪಟ್ಟಂತಹ ಭೂಮಂಡಲ ಹಾಗೂ ಜಂಬೂದ್ವೀಪದ ವರ್ಣನೆಯನ್ನು ವ್ಯಾಸ ಮಹರ್ಷಿಗೆ ಈ ರೀತಿಯಾಗಿ ಹೇಳುತ್ತಾರೆ. ಸಪ್ತದ್ವೀಪಯುಕ್ತ ಪೃಥ್ವೀಮಂಡಲದಲ್ಲಿ ಜಂಬೂ ಮೊದಲಾದ 7 ಮಹಾದ್ವೀಪಗಳು, ಲವಣಾದಿ ಸಪ್ತ ಸಮುದ್ರಗಳು ಇರುವವು. ಈ ಸಾಗರಗಳ ಮಧ್ಯದಲ್ಲಿ ಇರುವುದೇ ಜಂಬೂದ್ವೀಪ. ಇದರ ನಡುವೆ ಸುಮೇರುಗಿರಿಯಿದೆ. ಈ ಬಂಗಾರದ ಪರ್ವತವು 84 ಯೋಜನ ಉನ್ನತವಿದ್ದು, ಇದರ ಶಿಖರದ ವಿಸ್ತಾರವು 32 ಯೋಜನ. ಇದರ ದಕ್ಷಿಣಕ್ಕೆ ಹೇಮಕೂಟ ಪರ್ವತ, ಉತ್ತರಕ್ಕೆ ನೀಲಗಿರಿ ಹಾಗೂ ಶ್ವೇತಶೃಂಗಿ ಪರ್ವತಗಳು. ಇದರಲ್ಲಿಯೇ ಭರತಖಂಡವು 1000 ಚೌರಸ ಯೋಜನ ವ್ಯಾಪಿಸಿರುವುದು. ಇದರ ಹಿಂದೆ ಕಿಂಪುರುಷವು, ಮುಂದೆ ಸಮಾನಾಂತರದಲ್ಲಿ ಹಿರಣ್ಯಮಯವಿರುವುದು. ಇದರ ಉತ್ತರಕ್ಕೆ ಕುರು, ಮಧ್ಯದಲ್ಲಿ ಇಲಾವೃತ್ತವು ಹಾಗೂ ನಡುವೆ 9000 ಯೋಜನೆ ವಿಸ್ತಾರವುಳ್ಳ ಮೇರು ಪರ್ವತವಿದೆ. ಮೇರು ಸುಮೇರುಗಳ ಸಂಧಿಯಲ್ಲಿ ಮಂದರಾಚಲ, ಗಂಧಮಾದನ, ವಿಪುಲ ಹಾಗೂ ಸುಪಾರ್ಶ್ವ ಈ 4 ಒಂದೊಂದು ದಿಕ್ಕಿನಲ್ಲಿವೆ. ಈ ಪರ್ವತಗಳ ಮೇಲೆ ಜಂಬು ಮೊದಲಾದ ಅನೇಕ ಥರದ ವೃಕ್ಷಗಳಿವೆ. ಈ ಕಾರಣದಿಂದಲೇ ಜಂಬೂದ್ವೀಪ ಎಂಬ ಹೆಸರುಂಟಾಗಿದೆ. ಇಲ್ಲಿ ಗಜಗಾತ್ರದ ನೇರಳೆ ಹಣ್ಣು ಪರ್ವತದ ತುಂಬ ಉದುರಿ ಬಿದ್ದು ಅವುಗಳ ರಸವು ಪ್ರವಾಹವಾಗಿ ಹರಿಯಹತ್ತಿತು. ಆದ್ದರಿಂದ ಈ ಪ್ರವಾಹಕ್ಕೆ ಜಂಬೂ ನದಿ ಎಂಬ ಹೆಸರು ಬಂದಿತು. ಸುಮೇರುಗಿರಿಯ ಪೂರ್ವಕ್ಕೆ ಭದ್ರಾಶ್ವ, ಪಶ್ಚಿಮಕ್ಕೆ ಕೇತುಮಾಲ ಎಂಬ ಹೆಸರು. ಇವೆರಡರ ನಡುವೆ ಕೇತುಮಾಲ ಎಂಬ ಹೆಸರಿನ ಎರಡನೆಯ ಖಂಡಗಳಿವೆ. ಈ ಎರಡೂ ಕೇತುಮಾಲಗಳ ನಡುವೆ ಇಳಾವೃತ್ಯ ಖಂಡವಿರುವುದು. ಪೂರ್ವಕ್ಕೆ ಚೈತ್ರರಥ ಎಂಬ ವನವಿರುವುದು. ದಕ್ಷಿಣಕ್ಕೆ ಗಂಧಮಾದನ ಪರ್ವತವು, ಪಶ್ಚಿಮದಲ್ಲಿ ವಿಭ್ರಾಜ ಹಾಗೂ ಅದರ ಉತ್ತರದಲ್ಲಿ ನಂದನವಿದೆ. ಸುಮೇರುಗಿರಿಯ ಮೇಲ್ಭಾಗದಲ್ಲಿ ಬ್ರಹ್ಮನ ನಗರವಾದ ಶಾಂತಕಾಭ ನಗರವಿದೆ. ಬ್ರಹ್ಮನು ಆ ಪಟ್ಟಣದಲ್ಲಿ ಚಂದ್ರಮಂಡಲದ ಭೇದಿಸಿ ವಿಷ್ಣುವಿನ ಚರಣದಿಂದ ಹೊರಟ ಗಂಗೆಯು ಇಳಿಯುವಳು.
ಅದರ ಸುತ್ತಲಿನ ಪ್ರದೇಶದಲ್ಲಿ ಸೀತಾ, ಅಲಕನಂದ, ಚಕ್ಷುಭದ್ರ ನದಿಗಳು ಹರಿದಿವೆ. ತ್ರಿಪಥೆಯಾದ ಗಂಗೆಯು ಎಲ್ಲ ಪರ್ವತಗಳನ್ನು ದಾಟಿ ಹೋಗಿ ಸಮುದ್ರ ರಾಜನನ್ನು ಸೇರುವಳು. ಆ ಎಲ್ಲ ಪರ್ವತಗಳ ಮೇಲೆ ಯಕ್ಷ ಗಂಧರ್ವಾದಿಗಳು ಕ್ರೀಡಿಸುವರು. ಈ ಸ್ವರ್ಗೀಯ ಭೂಮಿಗೆ ಪಾಪಿಗಳು ಹೋಗಲಾರರು. ಅಲ್ಲಿ ಕಿಂಪುರುಷಾದಿ ನಗರಗಳಿವೆ. ಅಲ್ಲಿ ಶೋಕಾದಿಗಳಿಗೆ ಸ್ಥಾನವಿಲ್ಲ. ಇಲ್ಲಿ ಕೃತ, ತ್ರೇತ, ದ್ವಾಪರ ಯುಗಗಳಿರುವು. ಮಳೆ ಇಲ್ಲದಿದ್ದರೂ ಸತತ ಜಲ ಪ್ರವಹಿಸುವುದು. ಈ ಸಪ್ತದ್ವೀಪದಲ್ಲಿ ಸುಂದರ ಸ್ವರ್ಣಯುಕ್ತ ನದಿಗಳು, ನೂರಾರು ಸಣ್ಣ ಹೊಳೆಗಳು ಸತತ ಪ್ರವಹಿಸುವವು. ಅವುಗಳಲ್ಲಿ ಪುಣ್ಯಾತ್ಮರು ಕ್ರೀಡಿಸುವರು ಎಂಬುದಾಗಿ ಸನತ್ಕುಮಾರರು ತಿಳಿಸುತ್ತಾರೆ. ಆ ಬಳಿಕ ಸಪ್ತದ್ವೀಪಗಳ ಕುರಿತಾಗಿ ಹಿಮಾಲಯದ ದಕ್ಷಿಣಕ್ಕಿರುವ ಭಾರತ ವರ್ಷದ ಬಗ್ಗೆ ಹೇಳುವೆನು ಎಂಬುದಾಗಿ ವ್ಯಾಸರಿಗೆ ಸನತ್ಕುಮಾರರು ತಿಳಿಸುತ್ತಾ, ಈ ಭಾರತೀಯ ಸೃಷ್ಟಿಯು 9000 ಯೋಜನ ವಿಸ್ತಾರವಿದೆ. ಪಂಡಿತರು ಈ ಪ್ರದೇಶಕ್ಕೆ ಸ್ವರ್ಗ, ಅಪವರ್ಗ ಹಾಗೂ ಕರ್ಮಭೂಮಿ ಎನ್ನುವರು. ಮಾನವರಿಗೆ ಸ್ವರ್ಗ ನರಕಗಳು ಇಲ್ಲಿಯೇ ಪ್ರಾಪ್ತವಾಗುವವು. ಇದರ ಪೂರ್ವ, ದಕ್ಷಿಣ, ಉತ್ತರ ನಿಟ್ಟುಗಳಲ್ಲಿ ಕ್ರಮವಾಗಿ ಕಿರಾತಕರು, ಯವನರು, ತಪಸ್ವಿಗಳು ವಾಸಿಯಾಗಿರುವರು. ಮಹೇಂದ್ರಾದಿ ಸಪ್ತಪರ್ವತಗಳು ಇದರಲ್ಲಿ ಇರುವವು. ಪಾಪಹಾರಕವಾದ ನರ್ಮದೆ ಮೊದಲಾದ ನದಿಗಳು ಇಲ್ಲಿ ಪ್ರವಹಿಸುವವು. ಈ ಭಾರತ ವರ್ಷದಲ್ಲಿ 4 ಯುಗಗಳು ನಡೆಯುವವು. ಸಮಸ್ತ ಜಂಬೂದ್ವೀಪದಲ್ಲಿ ಭಾರತ ವರ್ಷವು ಶ್ರೇಷ್ಠ ಹಾಗೂ ಕರ್ಮಭೂಮಿಯಾಗಿದೆ. ಇಲ್ಲಿ ದೇವತೆಗಳು ಜನ್ಮ ತಾಳುವರು. ಜಂಬೂದ್ವೀಪವು 1 ಲಕ್ಷ ಯೋಜನ ವಿಸ್ತೀರ್ಣತೆಯಿಂದ ಪರಮಂಡಿತವು ಕ್ಷೀರಸಾಗರದಿಂದ ಸುತ್ತುಗಟ್ಟಲ್ಪಟ್ಟದ್ದು ಆಗಿರುವುದು. ಇದೇ ಪ್ರಕಾರ ಇನ್ನೂ ಎಲ್ಲ ದ್ವೀಪಗಳಿರುವವು. ಈ ದ್ವೀಪಗಳಲ್ಲಿ ಕೂಡಿ 110 ಸಮುದ್ರಗಳಿರುವವು. ಆದರೆ ಇವೆಲ್ಲಕ್ಕೂ ಪೃಥ್ವಿಯೇ ಆಧಾರಭೂತವಾಗಿದೆ ಹಾಗೂ ಅದು ಸಕಲ ಲೋಕಗಳನ್ನು ಧಾರಣ ಮಾಡಿರುವುದು. ಈ ರೀತಿಯಾಗಿ ಸನತ್ಕುಮಾರರು ವ್ಯಾಸರಿಗೆ ತಿಳಿಸುತ್ತಾರೆ. ಆ ಬಳಿಕ ಬ್ರಹ್ಮಾಂಡ ಲೋಕವನ್ನು ವರ್ಣಿಸಿದರು. ಸೂರ್ಯ, ಚಂದ್ರ, ನಕ್ಷತ್ರಗಳನ್ನು ವಿಸ್ತರಿಸಿ ಭೂಲೋಕಾದಿಗಳು, ಗೃಹಲೋಕಗಳು, ಧ್ರುವಲೋಕ, ಸಪ್ತರ್ಷಿಮಂಡಲ ಇವುಗಳನ್ನು ಕುರಿತಾಗಿ ಹೇಳಿದರು. ಕಡೆಗೆ ಅದ್ಭುತ ನಿರಾಧಾರ ಶಿವಲೋಕವನ್ನು ವರ್ಣಿಸಿ ಶಿವನು ಪರಮಾತ್ಮ ನಿರಂಜನನೆಂದು ಬೋಧಿಸಿದರು. ಸನತ್ಕುಮಾರರು ವ್ಯಾಸರನ್ನು ಉದ್ದೇಶಿಸಿ, ಪರಾಶರ ಪುತ್ರರೇ, ಶಿವಪೂಜಕನಾದ ಪವಿತ್ರಾಚರಣೆಯುಳ್ಳವನು ಸರ್ವರಿಗೂ ಪೂಜ್ಯನು. ತಪಸ್ಸು ಮಾಡದೆ ಯಾರೂ ಶಿವಲೋಕವನ್ನು ಸೇರಲಾರರು. ಆ ತಪಸ್ಸು ಮಾಡಲು ಶಿವಕೃಪೆಯು ಅವಶ್ಯ. ಉದ್ದೇಶ ಭಾವನೆಯಿಂದ ಮಾಡಿದ ತಪಕ್ಕೆ ತಕ್ಕ ಫಲವೇ ಸಿಗುವುದು. ಎಲ್ಲಕ್ಕೂ ಸಾಧನ ರೂಪವಾದ ತಪದಲ್ಲಿ ಸಾತ್ವಿಕ, ರಾಜಸ, ತಾಮಸ ತಪಗಳೆಂಬ ಮೂರು ಪ್ರಕಾರಗಳಿವೆ. ಸಾತ್ವಿಕ ತಪದಿಂದ ಸಂಪೂರ್ಣ ಫಲ ಸಿಗುವುದು. ದೇಹ ಸುಖಾಭಿಲಾಷೆಯಿಂದ ಮಾಡಿದ ತಪವು ರಾಜಸ ತಪವು. ಇದರಂತೆ ಮನೋರಥ ಪೂರ್ತಿಗಾಗಿ ಮಾಡುವ ತಪವು ತಾಮಸ ತಪವೆನ್ನಿಸುವುದು. ಬುದ್ಧಿವಂತರು ಸಾತ್ವಿಕ ತಪವನ್ನು ಶ್ರೇಷ್ಠ ಧರ್ಮವೆಂದು ಬಗೆದು ಅದರಲ್ಲಿ ಶಿವಭಕ್ತಿಯಲ್ಲಿ ಪ್ರಯೋಗಿಸುವರು. ಈ ಸಾತ್ವಿಕ ತಪವೇ ಯೋಗನಾದದ ಉನ್ಮನೀಧಾರಣವಾಗಿರುವುದು. ಪ್ರಾಣಾಯಾಮದಲ್ಲಿ ರೇಚಕ, ಪೂರಕ, ಕುಂಭಕ ಸ್ಥಿತಿಯು ಇರುವಾಗ ನಾಡಿಗಳು ಸಂಚರಿತವಾಗುವವು. ಆಗ ಆ ಶುದ್ಧ ಧಾರಣೆಯಿಂದ ಸಫಲತೆಯುಂಟಾಗುವುದು. ಸಿದ್ಧಿಗಳು ಪ್ರಾಪ್ತಿಗಳು ಮಾಡಲು ಇದೇ ಸಾಧನವಾಗಿರುವುದು. ಇದರಲ್ಲಿ ಎಲ್ಲ ಸುರಾಸುರರು ಜನ್ಮಕ್ಕಿಂತಲೂ ಮಾನವ ಜನ್ಮವು ದುರ್ಲಭವಾಗಿರುವುದು. ಇಂಥ ಶ್ರೇಷ್ಠ ಜನ್ಮ ಹೊಂದಿದ ಮೇಲೆ ಪುನಃ ನರಕ ಸೇರದಂತೆ ಆಚರಿಸಬೇಕು. ಈ ಮಾನವ ಜನ್ಮದಲ್ಲಿ ಬ್ರಾಹ್ಮಣನಾಗಿ ಹುಟ್ಟಿ ತನ್ನ ಕಲ್ಯಾಣಕಾರಿಯಾದ ಕರ್ಮ ಕೈಗೊಳ್ಳದಿದ್ದರೆ ಅಂಥ ಮೂರ್ಖನು ಅವನೇ ಎಂದು ಹೇಳಬಹುದು. ಈ ಭಾರತ ಭೂಮಿಯು ಕರ್ಮಭೂಮಿಯು. ಇಲ್ಲಿ ಮಾಡಿದ ಕರ್ಮಗಳು ಭೋಗವು ಸ್ವರ್ಗದಲ್ಲಿ ಸಿಗುವುದು. ದೇಹವಿರುವವರೆಗೂ ಧರ್ಮವನ್ನಾಚರಿಸಬೇಕು. ಅದು ಅಸ್ವಸ್ಥವಾದರೆ ಇನ್ನಾವ ಪ್ರೇರಣೆಯಿಂದಲೂ ಅದು ಕೆಲಸಕ್ಕೆ ಬಾರದಾಗುವುದು. ಆಯುಷ್ಯವು ತುಣುಕು ತುಣುಕುಗಳಾಗಿರುವುದರಿಂದ ಅದರ ಮುಂದೆಯೇ ಇದು ಸಾಗುವುದು. ಎಷ್ಟೊಂದು ಉಪದೇಶ ಮಾಡಿದರೂ ಅದು ಉಳಿಯದು. ಐಶ್ವರ್ಯವೂ ಸಹ ದೇಹದಂತೆಯೇ ನಶ್ವರವು. ಎಲ್ಲವನ್ನು ತ್ಯಜಿಸಿ ಹೋಗಬೇಕಾಗುವುದು. ಹಾದಿಯ ವೆಚ್ಚವೆಂದು ಯಾರೂ ದ್ರವ್ಯ ಕಟ್ಟಿಕೊಂಡು ಹೋಗುವುದಿಲ್ಲ. ಆದರೆ ತಾನು ದೇಹವಿರುವಾಗ ಮಾಡಿದ ದಾನಾದಿಗಳು ಮಾತ್ರ ಪರಲೋಕ ಮಾರ್ಗಕ್ಕೆ ಉಪಯೋಗ ಬೀಳುವವು. ದಾನರೂಪದ ಗಂಟನ್ನು ಬಗಲಿಗೆ ಕಟ್ಟಿಕೊಂಡವನು ಮಾತ್ರ ಸುಖದಿಂದ ಯಮಲೋಕಕ್ಕೆ ಹೋಗುವರು. ಪುಣ್ಯಶೀಲರಿಗೆ ಹೆಜ್ಜೆ ಹೆಜ್ಜೆಗೂ ಲಾಭವಾಗುವುದು. ಇದನ್ನರಿತು ಮಾನವರು ಸದಾ ಪುಣ್ಯ ಕರ್ಮವನ್ನಾಚರಿಸಬೇಕು. ಶಿವನಿಗೆ ಶರಣು ಹೋಗುವುದರಿಂದ ಘೋರ ನರಕಗಳು ದೃಷ್ಟಿಗೆ ಸಹ ಬೀಳುವುದಿಲ್ಲ. ಕೆಲ ದಿನ ನರಕವಾಸವಿದ್ದರೂ ಉದ್ಧೃತರಾಗಿ ಶಿವಲೋಕ ಸೇರುವರು. ಶಿವನಾಮ ಉಚ್ಚರಣೆಯಿಂದ ಯಾರ ಭಯವೂ ಒದಗುವುದಿಲ್ಲ. ಶಿವ ಈ ಎರಡಕ್ಷರಗಳು ಮೋಕ್ಷ ಪಡೆಯಲು ಒಳ್ಳೆಯ ಉಪಾಯವು.
ಶಿವನಾಮವು ಸಂಸಾರ ರೋಗ ನಿವೃತ್ತಿಗೊಳಿಸುವುದು ಎಂದು ತಿಳಿಸುತ್ತಾರೆ. ಆ ಬಳಿಕ ಮನುಷ್ಯನು ತನ್ನ ಸ್ಥಾನ ಮರ್ಯಾದೆಗಳನ್ನು ಮೀರುವುದು ಪಾಪವು. ಈ ಕಾರಣದಿಂದ ಅವರು ಉತ್ತಮ ಸ್ಥಾನ ದೊರಕಿಸಿಕೊಂಡು ಅದನ್ನು ಕಾಯ್ದುಕೊಳ್ಳಬೇಕು. ಬ್ರಾಹ್ಮಣತ್ವದಿಂದ ಕ್ಷತ್ರಿಯತ್ವಕ್ಕೆ ತಿರುಗುವುದು ಮೂರ್ಖತನವು. ಇಂಥವರು 1000 ಜನ್ಮಗಳವರೆಗೂ ಅಂಧಕಾರದಲ್ಲಿ ಪ್ರವೇಶಿಸುವರು. ಬ್ರಾಹ್ಮಣ ಜನ್ಮ ಹೊಂದಿ ಭೋಜ್ಯ ಅಭೋಜ್ಯವನ್ನು ಅರಿಯದವನು ಕ್ಷತ್ರಿಯನಾಗುವನು. ಇದೇ ಪ್ರಕಾರ ವೈಶ್ಯಕರ್ಮ ಬಯಸುವವನು ಶೂದ್ರನು ವೈಶ್ಯಯೋನಿಯನ್ನು ಹೊಂದುವುದು ಸಾಧ್ಯವಿದೆ. ಅದರಂತೆ ವೈಶ್ಯನು ತನ್ನ ಧನದಿಂದ ವಿಧಿಪೂರ್ವಕ ಅಗ್ನಿಹೋಮ ಕರ್ಮ ಮಾಡಿ ಶೇಷಾನ್ನವನ್ನುಂಡು ಕ್ಷತ್ರಿಯ ಯೋನಿ ಹೊಂದುವನು. ಕ್ಷತ್ರಿಯನಾದರೂ ಸಂಸಾರಯುಕ್ತ ದಕ್ಷಿಣೆ ಸಹಿತ ಯಜ್ಞಗಳನ್ನು ಮಾಡಿ ತನ್ನ ಕ್ಷಾತ್ರ ಧರ್ಮವನ್ನೆಲ್ಲ ಪಾಲನೆ ಮಾಡಿದರೆ ಅವನು ಅಗ್ನಿಮಂತ್ರದಿಂದ ಪವಿತ್ರಾತ್ರನಾಗಿ ಬ್ರಾಹ್ಮಣನಾಗುವನು. ಈ ಬಗೆಯಿಂದ ನೋಡಲು ಕರ್ಮಗಳು ಬಹಳ ಮಹತ್ವದ್ದಾಗಿದೆ. ಇವುಗಳಲ್ಲಿ ಬ್ರಾಹ್ಮಣತ್ವವು ಅತಿ ದುರ್ಲಭವು, ಬಹು ಶ್ರಮದಿಂದ ಪ್ರಾಪ್ತವಾಗುವುದು. ಇದರಿಂದಲೇ ಮೋಕ್ಷ ಲಭಿಸುವುದು. ಆದ್ದರಿಂದ ಬ್ರಾಹ್ಮಣರು ಬ್ರಾಹ್ಮಣತ್ವವನ್ನು ರಕ್ಷಿಸುವುದು ಯೋಗ್ಯವು ಎಂಬುದಾಗಿ ಸನತ್ಕುಮಾರರು ವ್ಯಾಸರಿಗೆ ತಿಳಿಸುತ್ತಾರೆ. ಆ ಬಳಿಕ ಕ್ಷತ್ರಿಯನು ಸಂಗ್ರಾಮದಿಂದ ದೊರಕಿಸುವ ಫಲವು ಯಜ್ಞಾದಿ ಇತರ ಕರ್ಮಗಳಿಂದ ದೊರೆಯದು. ಯುದ್ಧ ಮಾಡುವುದು ಕ್ಷತ್ರಿಯ ಧರ್ಮವು. ಯುದ್ಧ ಭಯದಿಂದ ಓಡಿ ಹೋಗಬಾರದು. ಯುದ್ಧದಿಂದ ವಿಷ್ಣುಲೋಕ ದೊರೆಯುವುದು. ರಣದಲ್ಲಿ ಹತರಾದರೆ ಅಕ್ಷಯ ಲೋಕ ಹೊಂದುವರು. ವೀರಾಸನ, ವೀರಶಯ್ಯೆ ಹಾಗೂ ವೀರಸ್ಥಾನ ಈ ಸ್ಥಿತಿಯಲ್ಲಿರುವವರು ಪರಲೋಕದಲ್ಲಿ ಸದಾ ಸ್ಥಿರವಾಗಿ ಇರುವರು. ಯುದ್ಧದಲ್ಲಿ ಪ್ರಾಣ ತ್ಯಜಿಸಿದ ಎಲ್ಲ ವರ್ಗದವರಿಗೆ ಪುಣ್ಯದಾಯಕವಾದರೂ ಕ್ಷತ್ರಿಯರಿಗೆ ಮಾತ್ರ ವಿಶೇಷ ಪುಣ್ಯ ಸಿಗುವುದು. ರಣದಲ್ಲಿ ಹೋರಾಡಿ ವೈರಿಗಳನ್ನು ಹಿಂಸಿಸುವುದರಲ್ಲಿ ಬ್ರಹ್ಮಹತ್ಯಾದಿ ದೋಷ ನಿರ್ಬಂಧವಿಲ್ಲ. ಆದರೆ ತೃಷಾರ್ತರು, ರೋಗಿಗಳು ಆದವರನ್ನು ಕೊಂದರೆ ಆ ದೋಷ ತಟ್ಟುವುದು ನಿಶ್ಚಿತ. ಆದ್ದರಿಂದ ರೋಗಿಗಳು, ದುರ್ಬಲರು, ಬಾಲಕರು, ಸ್ತ್ರೀಯರು, ಕೃಶರು, ಅನಾಥರು, ನಿಶ್ಚಲರು, ಧನುರ್ಬಾಣ ಭಂಗಿತರು ಇವರನ್ನು ಕೊಲ್ಲಲು ಬ್ರಹ್ಮಹತ್ಯೆಯ ದೋಷ ಬರುವುದು. ಈ ಎಲ್ಲ ವಿಚಾರ ಮಾಡಿ ಬುದ್ಧಿವಂತರು ಸಂಗ್ರಾಮ ಪ್ರಿಯರಾದರೆ ಅವರು ತಾವು ಅನ್ಯಫಲ ಹೊಂದಿ ಪರಲೋಕದಲ್ಲಿ ಸುಖ ಪಡೆಯುವರು ಎಂಬುದಾಗಿ ತಿಳಿಸುತ್ತಾರೆ. ಬಳಿಕ ಶರೀರ ರಚನೆಯ ಕುರಿತಾಗಿ ವ್ಯಾಸರಿಗೆ ಸನತ್ಕುಮಾರರು ಶಿವದತ್ತವಾದ ವಿಚಾರಗಳನ್ನು ಈ ರೀತಿಯಾಗಿ ವಿವರಿಸುತ್ತಾರೆ.
ಶರೀರವು 12 ಹೊಲಸುಗಳಿಂದ ವಿಭಕ್ತವಾಗಿ ತೋರುವುದು. ಆ ಮಲಗಳು ಯಾವುವೆಂದರೆ ಕಿವಿ, ಕಣ್ಣು, ಮೂಗು, ನಾಲಗೆ, ಹಲ್ಲು, ಅಂಗ, ಗುದ, ಮಲಾಶಯ, ಕಫ, ಸಿಂಬಳ, ಮಲ ಹಾಗೂ ಮೂತ್ರ ಈ 12. ಶರೀರದಲ್ಲಿ ಹೃದಯ ಕಮಲವಿರುವುದು. ಅದರಲ್ಲಿಂದ ಸುತ್ತ ಕಡೆಗೂ ನಾಡಿಗಳು ಪಸರಿಸಿವೆ. ಪ್ರಾಣವಾಯುವು ಆ ನಾಡಿಗಳ ಮುಖದಲ್ಲಿ ಸೂಕ್ಷ್ಮ ರಸವನ್ನು ಸ್ಥಾಪಿಸಿರುವುದು. ಅಲ್ಲಿ ಪ್ರಾಣವಾಯು ಪೂರ್ಣವಾಗಿ ಆ ನಾಡಿಗಳ ಸುತ್ತೆಲ್ಲ ಪ್ರವಹಿಸುವುದು. ಹಿಂದಿನಿಂದ ಆ ಸೂಕ್ಷ್ಮ ರಸವು ನಾಡಿಗಳ ಮಧ್ಯದಲ್ಲಿ ಸ್ಥಿರವಾಗಿ ಶರೀರವು ಆತ್ಮನಿಂದ ಬೇಯುವುದು. ಬೆಂದ ಬಳಿಕ 2 ಪಾತಕಗಳಾಗುವವು. ಅವುಗಳಲ್ಲಿ ಒಂದು ತ್ವಚೆಯು, ಇದು ಶರೀರದ ಮೇಲೆಲ್ಲ ಹೊಂದಿಕೆಯಾಗುವುದು. ಇನ್ನೊಂದು ಪಾಪವೆಂದರೆ ರುಧಿರವು. ಇವೆರಡಲ್ಲದೆ ರಕ್ತ, ರೋಮ, ಮಾಂಸ, ಕೂದಲು, ಸ್ನಾಯು, ಅಸ್ಥಿ, ಮಚ್ಚೆ ಹಾಗೂ ನಖಗಳು ಉತ್ಪನ್ನವಾಗುವವು. ಮಚ್ಚೆಯಿಂದ ವೀರ್ಯ ಉತ್ಪನ್ನವಾಗುವುದು. ಇದೇ ಪ್ರಕಾರ ಭೋಜನವು ಪರಿಪಾಕಗೊಳ್ಳುವುದು. ಅನ್ನದಿಂದ ವೀರ್ಯ ಹುಟ್ಟಿ ಆ ವೀರ್ಯದಿಂದ ದೇಹ ರಚಿತವಾಗುವುದು ಮತ್ತು ಜೀವೋತ್ಪತ್ತಿಯಾಗುವುದು. ಈ ಮಿಶ್ರಣವು 5 ರಾತ್ರಿಗಳಲ್ಲಿ ಬುದ್ಬದದ ಆಕಾರ ಹೊಂದುವು. ಆ ಬುದ್ಬದವು 7 ರಾತ್ರಿಗಳಲ್ಲಿ ಮಾಂಸಪಿಂಡವಾಗುವುದು. ಮುಂದೆ 2 ತಿಂಗಳಲ್ಲಿ ಗರ್ದನ, ಶಿರ, ಹೆಗಲು, ಬೆನ್ನು, ಎದೆ, ಹೊಟ್ಟೆ, ಕೈಕಾಲು, 2 ಡೊಕ್ಕೆ, ನಡು ಹಾಗೂ ಗಾತ್ರಗಳು ರಚಿತವಾಗುವು ಹಾಗೂ ಒಂದನ್ನೊಂದು ಸಂಧಿಸಲ್ಪಡುವು. 4ನೇ ತಿಂಗಳಲ್ಲಿ ಬೆರಳುಗಳು, 5ರಲ್ಲಿ ಮುಖ, ಮೂಗು, ಕಿವಿ, ಕಣ್ಣು, ಗುಹ್ಯ, ನಖ ಇವು ಪ್ರಕಟವಾಗುವುದು. 6ರಲ್ಲಿ ಕಿವಿಯ ತೂತು, 7ರಲ್ಲಿ ಗುದ, ಮೇಹ, ಉಪಸ್ಥ, ಇಂದ್ರಿಯ, ನಾಭಿ ಹಾಗೂ ಸಂಧಿಗಳು ಹೊಂದಿಕೆಯಾಗುವುದು. ಈ ರೀತಿ ದೇಹ ಪೂರ್ಣವಾಗಿ ಗರ್ಭದಲ್ಲಿ ಉಳುಕಾಡುತ್ತಿರುವುದು. ತಾಯಿ ಸ್ವೀಕರಿಸಿದ ಭೋಜನದ ಷಡ್ರಸಗಳಿಂದಲೇ ಪೋಷಿತವಾಗಿ ದಿನ ದಿನ ಬೆಳೆದು ಶರೀರ ಪೂರ್ಣವಾಗುವುದು. ಆಗ ಅದಕ್ಕೆ ಸ್ಮೃತಿಯುಂಟಾಗುವುದು. ಸುಖ, ದುಃಖ, ನಿದ್ರೆ ಹಾಗೂ ಪೂರ್ವಕರ್ಮಗಳನ್ನು ಅದು ಸ್ವಪ್ನದಂತೆ ತಿಳಿಯುವುದು. ಗರ್ಭಸ್ಥಿತವಾಗಿರುವಾಗಲೇ ಅದಕ್ಕೆ ಅನೇಕ ಜ್ಞಾನವಿರುವುದು. ಗರ್ಭವಾಸ ಕಷ್ಟದಿಂದ ಜೀವವು ತಳಮಳಿಸುವುದು. ಇಷ್ಟೆಲ್ಲ 7ನೆಯ ತಿಂಗಳಾದ ನಂತರ ಮುಂದೆ ಅದಕ್ಕೆ 370 ನರಗಳು, 3.5 ಕೋಟಿ ರೋಮರಂಧ್ರಗಳು, ಇವುಗಳಲ್ಲಿ 3 ಕೋಟಿ ಸ್ಥೂಲ ಸೂಕ್ಷ್ಮ ನಾಡಿಗಳಾಗುವು. 32 ಹಲ್ಲು, 20 ಉಗುರುಗಳು ಪ್ರಾದುರ್ಭವವಾಗುವು. ಈ ಪ್ರಕಾರ ಕಡೆದ ಶಿರಸ್ಸು, ಕಫ, ನೆಣ, ಮಹಾರಕ್ತ, ಮಜ್ಜೆ, ವೀರ್ಯ, ಮಾಂಸ ಇವುಗಳಿಂದ ಶರೀರವು ಪೂರ್ಣವಾಗುವುದು.
ಈ ಶರೀರದಲ್ಲಿ ರಕ್ತವು 100 ಸಲ ಹಾಗೂ ಮಲಮೂತ್ರಗಳು 4 4 ಬೊಗಸೆಯುಂಟಾಗುವುದು. ಈ ಅನಿತ್ಯ ಶರೀರವು ವಿಶುದ್ಧಾತ್ಮರಿಗೂ ಕೂಡ ಉಂಟಾಗುವುದು ಹಾಗೂ ಹಲವು ಕರ್ಮಗಳ ಬಂಧದಿಂದ ಬಂಧಿತವಾಗುವುದು ಎಂಬುದಾಗಿ ಸನತ್ಕುಮಾರರು ಮನುಷ್ಯನ ಶರೀರ ರಚನೆಯ ಉತ್ಪತ್ತಿಯ ಕುರಿತಾಗಿ ವೇದವ್ಯಾಸರಿಗೆ ತಿಳಿಸುತ್ತಾರೆ. ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ.